ಪಾಕಿಸ್ತಾನದ ಯುವತಿಯೊಬ್ಬಳಿಗೆ ಭಾರತದ ವೃದ್ಧನೊಬ್ಬನ ಹೃದಯವನ್ನು ಕಸಿ ಮಾಡಲಾಯಿತು. ಪಾಕಿಸ್ತಾನದ ಯುವತಿಗೆ ಭಾರತದ ವೃದ್ಧನ ಹೃದಯವನ್ನು ಟ್ರಾನ್ಸ್ಪ್ಲಾಂಟ್ ಮಾಡಿದ್ರು. ಕರಾಚಿಯವಳು ಹೆಣ್ಮಗಳು ಆಯೇಷಾ ಅಂತ, ಆಯೇಷಾ ರಶನ್, 19 ವರ್ಷ ವಯಸ್ಸು. ಆಕೆಗೆ ಹಾರ್ಟ್ ಪ್ರಾಬ್ಲಮ್ ಇತ್ತು. ಹಾರ್ಟ್ ಟ್ರಾನ್ಸ್ಪ್ಲಾಂಟ್ ಮಾಡಲೇಬೇಕು ಅಂತ ಡಾಕ್ಟರ್ ಹೇಳಿದ್ರು. ಅಲ್ಲಿ ತನಕ ಅಂತ ಒಂದು ಏನೋ ಪಂಪ್ ಹಾಕಿದ್ರಂತೆ, ಮೋಟರ್ ಹಾಕಿದ್ರಂತೆ. ವಿದೇಶಿ ಪ್ರಜೆಗಳು ಭಾರತದಲ್ಲಿ ಟ್ರಾನ್ಸ್ಪ್ಲಾಂಟ್ ಮಾಡಿಸ್ಕೊಳ್ಳುವ ನಿಯಮ ಇಲ್ಲ, ಕಾನೂನು ನೋ, ಹಾಗೆಲ್ಲ ಮಾಡಿಸ್ಕೊಳ್ಳಂಗಿಲ್ಲ ಅಂತ. ಭಾರತೀಯರ ಅಂಗಾಂಗಗಳನ್ನು ಟ್ರಾನ್ಸ್ಪ್ಲಾಂಟ್ ಮಾಡಿಸ್ಕೊಳ್ಳೋದಕ್ಕಾಗೋದಿಲ್ಲ, ಅದೊಂದು ನಿಯಮ ಇತ್ತು. ಈ ಚಿಕಿತ್ಸೆ ಪಾಕಿಸ್ತಾನದಲ್ಲಿ ಆಗೋದಿಲ್ಲ. ಈ ಹುಡುಗಿ ಪೋಷಕರ ಸಮೇತ ಭಾರತಕ್ಕೆ ಬಂದು ಹೆಂಗಾರು ಬದುಕಿಸ್, 19 ವರ್ಷ ಪಾಪ, 69 ವರ್ಷ ವೃದ್ಧನ ಒಂದು ಹಾರ್ಟ್ ಇತ್ತು. ಅದನ್ನು ಹಾಕಿಸ್ಕೊಳ್ಳೋದಕ್ಕೆ ಯಾರು ಅಂದರೆ ಹಾರ್ಟ್ ಟ್ರಾನ್ಸ್ಪ್ಲಾಂಟ್ ಆಗಬೇಕಾಗಿರುವಂಥ ರೋಗಿಗಳ ಸುಮಾರು ಜನ ಇದ್ದರು ಭಾರತದಲ್ಲಿ. ಆದರೆ 69 ವರ್ಷದ ವೃದ್ಧನ ಹಾರ್ಟನ್ನು ಯಾರೂ ತಗೊಳಕ್ಕೆ ತಯಾರಿರಲಿಲ್ಲ. ಹಾರ್ಟ್ಗೊಂದು ಲೈಫ್ ಸ್ಪ್ಯಾನ್ ಅನ್ನೋದಿರುತ್ತಲ್ಲ ಅಂತ, ಅದನ್ನು ತಗೊಂಡು ಏನು ಮಾಡೋಣ ಅಂತ ಅದೊಂದು ಹಾರ್ಟ್ ಹಾಗೆ ಉಳ್ಕೊಂಡಿತ್ತು. ಈ 19 ವರ್ಷದ ಯುವತಿಯ ಪೋಷಕರು ನಿರ್ಧಾರ ಮಾಡಿದ್ರು, ಆಗಿದ್ದಾಗಲಿ ಅದೇ ಹಾರ್ಟನ್ನಾದರೂ ಸರಿ ನಮ್ಮ ಮಗಳಿಗೆ ಹಾಕಿ ಅಂತ. ಒಂದು ವಿದೇಶಿ ಪ್ರಜೆಗಳು ಭಾರತಕ್ಕೆ ಬಂದು ಭಾರತೀಯರ ಅಂಗಾಂಗಗಳನ್ನು ಕಸಿ ಮಾಡಿಸಿಕೊಳ್ಳುವಂತಿಲ್ಲ ಅನ್ನುವ ಕಾನೂನು, ಆ ಕಾನೂನನ್ನು ಬದಲಾಯಿಸಿಕೊಳ್ಳಲಾಯಿತು. ಅದರ ಜೊತೆಗೆ ನಿನ್ನಿಂದ 1 ರೂಪಾಯಿನೂ ದುಡ್ಡು ಬೇಡ ಅಂತ ಭಾರತ ಹೇಳುತ್ತು. 35 ಲಕ್ಷ ರೂಪಾಯಿ ಬಿಲ್ಲು, 1 ರೂಪಾಯಿನೂ, ತುಂಬ ಬಡವರು ತಂದೆ ತಾಯಿ ಪಾಪ, 1 ರೂಪಾಯಿನೂ ದುಡ್ಡು ತಗೊಳ್ಳಿಲ್ಲ. ತಂದೆ ಇಲ್ಲ, ತಾಯಿ ಜೊತೆಗೆ ಬಂದಿತ್ತು ಹುಡುಗಿ. ಅದು ತಾಯಿನೇ ಸಾಕ್ತಾ ಇರೋದು, ಕುಟುಂಬಕ್ಕೆ ಏನೂ ಆದಾಯ ಇಲ್ಲ. ಒಂದು NGOದವರು 35 ಲಕ್ಷ ನಾವು ಕೊಡ್ತೀವಿ, ಟ್ರೀಟ್ಮೆಂಟ್ ತಗೊಂಡು ಹೋಗಿ ನೀವು ಅಂತ. ಹೃದಯ ಕಸಿ ಯಶಸ್ವಿಯಾಗಿ ಆಗಿದೆ. 2019ನಲ್ಲಿ ಇಂಡಿಯಾಗೆ ಬಂದಿದ್ರು ಟ್ರೀಟ್ಮೆಂಟಿಗೆ. 2019ನಲ್ಲೇ ಡಾಕ್ಟರ್ ಹೇಳಿದ್ರು ಹಾರ್ಟ್ ಟ್ರಾನ್ಸ್ಪ್ಲಾಂಟ್ ಆಗ್ಬೇಕು ಇವರಿಗೆ ಅಂತ. ಒಂದು ಪಂಪ್ ಹಾಕಿದ್ರು, ಪಂಪ್ ಇತ್ತೀಚೆಗೆ ಕೆಟ್ಟು ಹೋಗಿತ್ತು, ಮತ್ತು ವಾಪಸ್ ಭಾರತಕ್ಕೆ ಬಂದಿದ್ರು. 2023 ಜೂನ್ನಲ್ಲಿ ಬಂದಿದ್ರು. ಭಾರತಕ್ಕೊಂದು ಧನ್ಯವಾದ ಹೇಳಿದಾಳೆ ಹುಡುಗಿ, ಕೇಳಿಸ್ಕೊಳ್ಳಿ ಒಮ್ಮೆ. ಆಕೆ ಹೇಳಿಕೆ ಹೆಂಗಿದೆ ಅಂದರೆ, ನನಗೆ ಹೃದಯ ಸಿಕ್ಕಿದ್ದಕ್ಕೆ ತುಂಬ ಖುಷಿಯಾಗಿದೆ, ಚಿಕಿತ್ಸೆಗೆ ಅವಕಾಶ ನೀಡಿದ ಭಾರತ ಸರ್ಕಾರಕ್ಕೆ ಧನ್ಯವಾದ, ಖಂಡಿತ ಮುಂದೊಂದು ದಿನ ನಾನು ಭಾರತಕ್ಕೆ ಬರ್ತೀನಿ, ಚಿಕಿತ್ಸೆ ನೀಡಿದ ಎಲ್ಲ ವೈದ್ಯರಿಗೂ ಧನ್ಯವಾದ ಹೇಳ್ತೀನಿ, ಪಾಕಿಸ್ತಾನದಲ್ಲಿ ಇಷ್ಟೊಂದು ಒಳ್ಳೆ ಚಿಕಿತ್ಸೆ ಸಿಗೋದಿಲ್ಲ, ಹೃದಯ ಕಸಿ ಮಾಡುವಂಥ ಆಸ್ಪತ್ರೆಗಳು ಪಾಕಿಸ್ತಾನದಲ್ಲಿ ಇಲ್ಲ. ಇಲ್ಲಿ ಚಿಕಿತ್ಸೆ ಕೊಟ್ಟು ಹೃದಯವನ್ನೂ ನೀಡಿದ್ದಕ್ಕೆ ನಾನು ಆಭಾರಿ. ನಾನು ವಿದ್ಯಾಭ್ಯಾಸ ಮುಂದುವರಿಸಿ ಫ್ಯಾಷನ್ ಡಿಸೈನರ್ ಆಗ್ತೀನಿ ಅಂತ ಈ ಹುಡುಗಿ ಹೇಳಿದ್ದಾಳೆ. ಚೆನ್ನೈನಲ್ಲಾಗಿದೆ ಆಪರೇಷನ್ನು. ಹಾರ್ಟ್ ಆ್ಯಕ್ಚುಲಿ ಡೆಲ್ಲಿಲಿತ್ತು. ಡೆಲ್ಲಿನಿಂದ ಏರ್ ಲಿಫ್ಟ್ ಮಾಡ್ತಾರೆ ಚೆನ್ನೈಗೆ. ಏರ್ ಲಿಫ್ಟ್ ಮಾಡಿ ಯಶಸ್ವಿಯಾಗಿ ಆಪರೇಷನ್ ಮುಗಿಸಿದ್ದಾರೆ. ಅವ್ರ ತಾಯಿನೂ ಮಾತಾಡಿದ್ದಾರೆ. ದುಡ್ಡಿರಲಿಲ್ಲ ನಮ್ಮ ಹತ್ರ, ವೈದ್ಯರು ನಮಗೆ ಧೈರ್ಯ ತುಂಬಿದ್ರು. ಇಂಡಿಯಾಗೆ ಬನ್ನಿ ಸಾಕು, ಏನಾದ್ರು ಒಂದು ದಾರಿ ಸಿಗುತ್ತೆ ಅಂತ ಹೇಳಿದ್ರು. ಬರಿಗೈಯಲ್ಲಿ ಭಾರತಕ್ಕೆ ಬಂದೆ ನಾನು, ಇಷ್ಟೆಲ್ಲ ಜನ ಸೇರ್ಕೊಂಡು ನನಗೆ ಸಹಾಯ ಮಾಡಿದ್ದಾರೆ. ಭಾರತೀಯರ ಹೃದಯ ಪಾಕಿಸ್ತಾನದ ವ್ಯಕ್ತಿಯ ಹೃದಯದಲ್ಲಿ ಎದೆಯಲ್ಲಿ ಬಡಿತಾ ಇದೆ, ಇದು ಸಾಧ್ಯ ಆಗುತ್ತೆ ಅಂತ ನಾನು ಯೋಚನೆ ಕೂಡ ಮಾಡಿರಲಿಲ್ಲ ಅಂತ ವೈದ್ಯರು ಕೂಡ ಸಂತೋಷದ ಹೇಳಿಕೆಗಳನ್ನು ಕೊಟ್ಟಿದ್ದಾರೆ. ನೋಡಿ, ಬ್ಯಾಕ್ ಟು ಬ್ಯಾಕ್ ಎರಡು ಸ್ಟೋರಿಗಳನ್ನು ಹೇಳಿದೆ. ಒಂದು, ಭಾರತದಲ್ಲಿ ಭಯೋತ್ಪಾದನೆಯನ್ನು ಬಿತ್ತುವುದಕ್ಕೆ ಪ್ರಯತ್ನಿಸಿದ ವ್ಯಕ್ತಿಯನ್ನು ಪಾಕಿಸ್ತಾನದಲ್ಲಿ ಅಪರಿಚಿತ ಬಂದೂಕುದಾರಿಗಳು ಹೊಡೆದಾಕಿದ್ರು. ಒಂದು ಪ್ರಾಣ ಹೋಯಿತು, ಇಲ್ಲೊಂದು ಪ್ರಾಣ ಉಳೀತು. ಪಾಕಿಸ್ತಾನದ್ದೇ ಪ್ರಾಣ. ಅದೊಂದು ಘೋಷಣೆ ಇತ್ತು, ದೂದ್ ಮಾಂಗೋಗೆ ತೋ ಖೀರ್ ದೇಂಗೆ, ಕಾಶ್ಮೀರ್ ಮಾಂಗೋಗೆ ತೋ ಚೀರ್ ದೇಂಗೆ ಅಂತ. ಯಾಕೋ ಆ ಘೋಷಣೆ ನೆನಪಾಗ್ತಾ ಇದೆ ಇವತ್ತು. ಇದರೊಂದಿಗೆ ಇವತ್ತಿನ ನ್ಯೂಸ್ ಅವರ್ ಮುಗಿಸ್ತಾ ಇದ್ದೀನಿ. ನೇರ ದಿಟ್ಟ ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ Asianet Suvarna News.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.